ನಮ್ಮ Practice with Psychic Power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾನು ಪ್ರಸ್ತಾಪ ಮಾಡುತ್ತಿರುವ ವಿಷಯ ಮಧುಮೇಹ ವ್ಯಾಧಿ ಅಥವಾ ಡಯಾಬಿಟಿಸ್ ಅಥವಾ ಸಕ್ಕರೆ ಕಾಯಿಲೆ. ಇದು Practice with Psychic Power ಮೂಲಕ ವಾಸಿಯಾಗುತ್ತದ? ಇದೇ ನಮ್ಮ ಟಾಪಿಕ್. ಇಂದಿನ ಸಮಾಜದಲ್ಲಿ ಸುಮಾರು ಇಪ್ಪತ್ತೈದು ಪರ್ಸೆಂಟ್ಗೂ ಹೆಚ್ಚು ಜನ ಈ ಕಾಯಿಲೆಯಿಂದ ನರಳುತ್ತಿರುವುದಾಗಿ ನಮಗೆ ಗೊತ್ತಾಗ್ತದೆ. ಈ ಕಾಯಿಲೆ ಯಾಕೆ ಬರ್ತದೆ, ಏನು ಕಾರಣಗಳು ಎಂಬುದನ್ನು ಸ್ವಲ್ಪ ಈ ಸಂಚಿಕೆಯಲ್ಲಿ ಪಕ್ಕಕ್ಕಿಡೋಣ. ಆದರೆ ಒಂದು ಸಲ ಡಯಾಬಿಟಿಸ್ ಬಂದ ಮೇಲೆ ವೈದ್ಯರು ಹೇಳುವ ಒಂದು ಮಾತು, ನೀವು ಇರೋವರೆಗೂ ಈ ಮಾತ್ರೆ ನುಂಗಬೇಕು, ಇದು ಇದು ವಾಸಿ ಆಗುವುದಿಲ್ಲ. ಇದು ನಾವು ಎಲ್ಲ ಕಡೆ ಕೇಳಿಸ್ಕೊಳ್ತಾ ಇದ್ದೀವಿ. ಸರಿ, ಮಾತ್ರೆ ತಗೊಳ್ತಾ ಇದ್ವಿ ಅಂತ ಇಟ್ಕೊಳ್ಳೋಣ. ಕೆಲವು ದಿನಗಳಾದ ನಂತರ ನಿಧಾನಗತಿಯಲ್ಲಿ ಬಿ ಪಿ ಬರ್ತದೆ, ಕಿಡ್ನಿ ಸಮಸ್ಯೆ ಬರ್ತದೆ, ಹಾರ್ಟ್ ಪ್ರಾಬ್ಲಮ್ಸ್ ಬರ್ತವೆ, ಇನ್ನೂ ಹಲವು ಸಮಸ್ಯೆಗಳು ಒಂದೊಂದಾಗೆ ಬರ್ತವೆ. ಕಣ್ಣಿನ ಸಮಸ್ಯೆ ಬರ್ತದೆ, ಸೆಕ್ಸಿನ ಸಮಸ್ಯೆ ಬರ್ತದೆ, ಇನ್ನು ಈ ಥರ ಹಲವು. ಕೆಲವರಿಗೆ ಬೇಗ ಬರ್ತದೆ, ಕೆಲವರಿಗೆ ನಿಧಾನವಾಗಿ ಬರ್ತದೆ, ಇಷ್ಟೇ ವ್ಯತ್ಯಾಸ. ಮತ್ತು ಇದಕ್ಕೆ Practice with Psychic Power ನ ಈ ವಿದ್ಯೆಯಿಂದ ವಾಸಿ ಮಾಡಬಹುದೇ ಎಂದರೆ ನಾನು ಹೇಳ್ತಾ ಇದ್ದೀನಿ, ನೂರಕ್ಕೆ ನೂರು ಇದನ್ನು ವಾಸಿ ಮಾಡಬಹುದು. ನೂರಕ್ಕೆ ನೂರಷ್ಟು ಹೇಳ್ತಾರೆ ನಾನು. ಇನ್ಸುಲಿನ್ ತೆಗೆದುಕೊಳ್ತಾ ಇದ್ದರೆ ಮಾತ್ರ ತುಂಬ ಚಿಕ್ಕ ವಯಸ್ಸಿನಿಂದಲೂ, ಅಂದರೆ ಜನ್ಮತಃ ಬಂದಿರತಕ್ಕಂಥ ವ್ಯಾಧಿ ಆಗಿದ್ದರೆ ಮಾತ್ರ ಇದನ್ನು ವಾಸಿ ಮಾಡಲಿಕ್ಕಾಗೋದಿಲ್ಲ.
ಕೇವಲ ಕೆಲವು ದಿನಗಳ ನಂತರ, ಒಂದು ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ನಲವತ್ತು ವರ್ಷ ನಂತರ ಕಾಣಿಸಿಕೊಂಡು ಮಾತ್ರೆಗಳು ತೆಗೆದುಕೊಳ್ತಾ ಇದ್ದರೆ ಅಂಥವರಿಗೆ ಈ ಕಾಯಿಲೆ ವಾಸಿಯಾಗ್ತದೆ, ಯಾವುದೇ ಸಂದೇಹ ಇಲ್ಲ. ಇದನ್ನು ಒಂದು ಎಕ್ಸಾಂಪಲ್ ರೂಪದಲ್ಲೇ ಹೇಳೋಣ. ನಮ್ಮ ಹಿರಿಯೂರಿನ ಒಬ್ಬ ಖ್ಯಾತ ವೈದ್ಯರು ಡಾಕ್ಟರ್ ನಾಗೇಶ್ ಅಂತ, ಅವರಿಗೆ ಇಪ್ಪತ್ತು ವರ್ಷದಿಂದ ಶುಗರ್ ಇತ್ತು. ಪ್ರತಿನಿತ್ಯ ಔಷಧಿಯನ್ನು ತೆಗೆದುಕೊಳ್ತಿದ್ದರು. ಇಂಥ ಸಂದರ್ಭದಲ್ಲಿ ಒಂದು ಸಲ ಇಬ್ಬರು ಸೇರಿ ಟೀ ಕುಡಿಯೋಕೆ ಹೋಗಿದ್ವಿ. ಅಲ್ಲಿ ಚರ್ಚೆ ಆಯ್ತು ಅವರ ಸಮಸ್ಯೆ ಬಗ್ಗೆ. ಸರ್, ಇತ್ತೀಚೆಗೆ ಮಾತ್ರೆ ತಗೊಳ್ತಾ ಇದ್ದರೂ ಸಹ ನನ್ನ ಶುಗರ್ ಲೆವೆಲ್ಸ್ ಮುನ್ನೂರಕ್ಕಿಂತ ಹೆಚ್ಚಾಗಿದ್ದಾವೆ, ಸ್ವಲ್ಪ ಸಮಸ್ಯೆ ಆಗ್ತಿದೆ ಅಂತ ಹೇಳಿದರು. ಆದರೆ ನಾನು ಗಂಭೀರವಾಗಿ ತೆಗೆದುಕೊಂಡಿಲ್ಲ ಅವರ ಹೇಳಿಕೆಯನ್ನು. ಟೀ ಕುಡಿದಿದ್ದಾಯಿತು, ಬನ್ನಿ ಸರ್ ನಮ್ಮ ಮನೆಗೆ ಹೋಗೋಣ, ನಿಮಗೆ ಕಾಯಿಲೆ ವಾಸಿ ಮಾಡ್ತೀನಿ, ಶುಗರ್ ಕಂಪ್ಲೇಂಟು ಅಂತ. ಆಶ್ಚರ್ಯದಿಂದ ನೋಡಿ, ಏನು ಸರ್ ಹಂಗೆ ಹೇಳ್ತೀರಾ, ನಾನು ಡಾಕ್ಟ್ರು, ನನ್ನ ಮಗ ಡಾಕ್ಟ್ರು, ನಮ್ಮ ಮನೆಯವರು ಸ್ಟಾಫ್ ನರ್ಸು, ಹೀಗಿದ್ದರೂ ಇದು ವಾಸಿ ಆಗ್ತಾಯಿಲ್ಲ ಅಂದಾಗ ನಿಮ್ಗೆ ಯಾಕೆ ಸರ್, ಬನ್ನಿ ನಮ್ಮ ಮನೆಗೆ ಬನ್ನಿ, ನೀವು ವಾಸಿ ಮಾಡಿಸೋ ಜವಾಬ್ದಾರಿ ನಂದು, ವಾಸಿ ಮಾಡ್ತೀನಿ ಬನ್ನಿ ಅಂತ. ಅವರಿಗೆ ನಂಬಿಕೆ ಇರಲಿಲ್ಲ. ಯಾಕೆಂದರೆ ಅವರು ಪ್ರತಿದಿನ ಪೇಷಂಟ್ಸ್ ನೋಡ್ತಾ ಇರ್ತಾರಲ್ಲ, ಶುಗರ್ ಕಂಪ್ಲೀಟ್ ಪೇಷಂಟ್ಸನ್ನು ಅವರೇ ಮಾತ್ರೆ ಬರ್ಕೊಡ್ತಾ ಇರ್ತಾರಲ್ಲ, ಮತ್ತು ನಂಬಿಕೆ ಹೇಗೆ ಬರ್ತದೆ? ಆದರೆ ಅವರಿಗೆ ಒಂದು ವಿಚಾರ ಗೊತ್ತಿತ್ತು, ನನ್ನ ಪ್ರಾಮಾಣಿಕ ವ್ಯಕ್ತಿತ್ವ. ಸ್ವಲ್ಪ ಆ ಕಾರಣದಿಂದಾಗಿ ನಮ್ಮ ಮನೆಗೆ ಬಂದರು. ನನ್ನ ಮೇಲೆ ತುಂಬ ಗೌರವ ಆ ವಿಚಾರದಲ್ಲಿ. ಕೂತ್ಕೊಂಡೆ, ಒಂದು ಅರ್ಧ ಗಂಟೆ PRACTICE with PSYCHIC POWER ಬಗ್ಗೆ ಹೇಳಿದೆ, ಕಣ್ಣು ಮುಚ್ಚೋಕೆ ಕಣ್ಣು ಮುಚ್ಕೊಳ್ಳೋಕೆ ಹೇಳಿದೆ, ಇನ್ಸಿಷನ್ ಮಾಡಿದೆ. ಇನ್ಸಿಷನ್ ಆದ ನಂತರ ಏನೇನು ಮಾಡಬೇಕು ಎಲ್ಲ ಹೇಳಿದೆ. ತುಂಬ ಸಿಂಪಲ್ ಆಗಿತ್ತಲ್ಲ, ರಿಸ್ಕಿ ಆಗಿ ಆಗುವಂಥದ್ದು ಇದರಲ್ಲಿ ಏನೂ ಇರಲ್ಲ. ಸರಿ, ಎಲ್ಲ ಮಾಡ್ತೀವಿ ಅವರು. ಆ ಇನ್ಸೆಷನ್ ಆಗುವಾಗ ಇನ್ಸೆಷನ್ ಸಂದರ್ಭದಲ್ಲಿ ಅವರಿಗೆ ಯಾವುದೋ ಒಂದು ಹೊಸ ರೀತಿಯ ಉತ್ತೇಜನ ಬಂತು, ಉತ್ಸಾಹ ಬಂತು, ಪ್ರಶಾಂತವಾದ ಮಾನಸಿಕ ಸ್ಥಿತಿ ಉಂಟಾಯಿತು. ಈ ಎಲ್ಲ ಕಾರಣಗಳಿಂದಲೂ ಸ್ವಲ್ಪ ಅವ್ರಿಗೆ ನಂಬಿಕೆ ಬಂತು. ನಂತರ ಕೇಳಿದರು, ಸರ್ ಎಷ್ಟು ದಿನದಲ್ಲಿ ನನಗೆ ಇದರ ರಿಸಲ್ಟ್ ಗೊತ್ತಾಗಬಹುದು ಅಂತ. ನಾನು ನಕ್ಬಿಟ್ಟೆ, ಸರ್ ಒಂದು ಐದಾರು ದಿನ ತನಕ ಸಾಕು, ನಿಮ್ಗೆ ಗೊತ್ತಾಗ್ತದೆ ಅಂದೆ. ಸರ್ ಐದಾರು ದಿನನಾ? ಹೌದು, ಐದಾರು ದಿನ ಸಾಕು, ಬೇಡ ಮ್ಯಾಕ್ಸಿಮಮ್ ಒಂದು ವಾರ ಸಾಕು.
ಸರಿ, ಒಂದು ನಾಲ್ಕೈದು ದಿನ ಅಂತ ಕಾಣ್ತದೆ, ಅವರು ಕಾಲ್ ಮಾಡಿದರು. ಭೇಟಿಯಾದೆ. ಸರ್, ಈಗ ಶುಗರ್ ಲೆವೆಲ್ಸ್ ನನಗೆ ಇನ್ನೂರು ಬಂದಿದ್ದಾವೆ. ಆ ಶುಗರ್ ಕಂಪ್ಲೇಂಟಿಂದ ಬರುವಂಥ ಯಾವುದೇ ಸಿಂಪ್ಟಮ್ಸ್ ಇಲ್ಲ ಈಗ ನನ್ನಲ್ಲಿ. ಈ ಕಾಲುಗಳು, ಕಾಲಲ್ಲಿ ಉರಿ ಅಂತ ಬೇರೆ ಬೇರೆ ಇರ್ತಾವಲ್ಲ, ನಿದ್ರೆ ಬರದೇ ಇರ್ತಕ್ಕಂಥ ವಿಚಾರ ಇವೆಲ್ಲ ಹೇಳಿದರು. ಇತ್ತ ಈಗ ನನಗೇನಿಲ್ಲ, ಎದೆ ಬಡಿತ ಜಾಸ್ತಿ ಆಗ್ತಿತ್ತು, ಅದೂ ಇಲ್ಲ ಎಲ್ಲ ಹೇಳಿದರು. ಇನ್ನೂ ಒಂದು ಎರಡು ದಿನ ಆದಂತ ಮತ್ತೆ ಹೇಳಿದರು, ಸರ್ ಈಗ ಒನ್ ಏಯ್ಟಿಗೆ ಬಂದಿದೆ ಶುಗರ್ ಲೆವೆಲ್ಸ್ ಅಂದರು. ಆಗ ಹೇಳಿದೆ, ಸೊ ನೋಡಿ ಮಾತ್ರೆ ಬಿಟ್ಬಿಟ್ರಿ ಅಂತ. ಸಮಸ್ಯೆ ಆದರೆ ನೀವು ವೈದ್ಯರಲ್ವಾ, ಅದಕ್ಕೆ ಏನು ಬೇಕಾದ್ರೂ ನೀವು ಚಿಕಿತ್ಸೆ ಮಾಡಿಕೊಡ್ತೀರಾ, ಬಿಟ್ಟು ನೋಡಿ ಅಂತ. ಸರಿ, ಮಾತ್ರೆ ಬಿಟ್ಟರು. ಮಾತ್ರೆ ಬಿಟ್ಟಾಗಲೂ ಸಹ ಶುಗರ್ ಲೆವೆಲ್ಸ್ ಅವರು ಜಾಸ್ತಿ ಆಗಲಿಲ್ಲ. ಇದು ಸುಮಾರು ಒಂದು ವರ್ಷದ ಹಿಂದಿನ ಕಥೆ. ಈಗ ಅವರು ಶುಗರ್ ಇಲ್ಲ. ಕೆಲವು ತಿಂಗಳ ಹಿಂದೆ ನಮ್ಮೂರಿನ ಒಂದು ಪ್ರತಿಷ್ಠಿತ ಶಾಲೆ ಜೈಮಿನಿ ಪಬ್ಲಿಕ್ ಸ್ಕೂಲ್ ಅಂತ, ಅಲ್ಲಿ ನಮ್ಮ Psychic Power ಕುರಿತು ಒಂದು ಚರ್ಚೆ ಮಾಡುವಂಥ ಸನ್ನಿವೇಶಕ್ಕೆ ಆಗಿತ್ತು ಆ ಕಾರ್ಯಕ್ರಮ, ಚರ್ಚಾ ಕಾರ್ಯಕ್ರಮ. ಆಗ ಇವರು ಭಾಗಿಯಾಗಿದ್ದರು. ಆಗ ಬಹಿರಂಗವಾಗಿ ಹೇಳಿಕೆ ಕೊಟ್ಟು ಪತ್ರಿಕೆಗಳಲ್ಲಿ ಅದೆಲ್ಲ ಪ್ರ ಸುದ್ದಿ ಆಯಿತು. ಇಪ್ಪತ್ತು ವರ್ಷಗಳಿಂದ ನನಗೆ ಶುಗರ್ ಇತ್ತು, ಈಗ ನನಗೆ ಶುಗರ್ ಇಲ್ಲ, ಮಾತ್ರೆ ತಗೊಳ್ತಾ ಇಲ್ಲ, ಕಂಟ್ರೋಲಲ್ಲಿದ್ದೀನಿ, ಆ ಶುಗರ್ ಕಂಟ್ರೋಲಲ್ಲಿದೆ ಈಗ ಅಂತ ಬಹಿರಂಗವಾಗಿ ಹೇಳಿದರು. ಇದಕ್ಕೆ ಕಾರಣ ಈ practice with psychic power ನೀವು ಕಲೀರಿ ಅಂತ ಬಹಿರಂಗವಾಗಿ ಹೇಳಿದರು ಡಾಕ್ಟರ್ ನಾಗೇಶ್. ಅವ್ರ ಫೋಟೋ ತೋರಿಸ್ತೀನಿ. ಇದು ಡಾಕ್ಟರ್ ನಾಗೇಶ್ ಅವರ ಫೋಟೋ. ನೀವು ನಂಬಿದರೂ ನಂಬದಿದ್ದರೂ ಒಂದು ಮಾತು ಹೇಳ್ತೀನಿ ಕೊನೆಯಲ್ಲಿ, Practice with psychic power ಮೂಲಕ ಇದರ ಪ್ರಯೋಗಗಳಿಂದ ಹಾಗೂ ಸಣ್ಣ ಪುಟ್ಟ ಜೀವನ ಶೈಲಿಯನ್ನು ಬದಲಾವಣೆ ಮಾಡಿಕೊಳ್ಳೋದ್ರ ಮೂಲಕ ಆಹಾರ ನಿಯಮ ಇರ್ಬೋದು, ನಿದ್ರೆ ಮಾಡೋದಿರ್ಬೋದು, ನೀರು ಕುಡಿಯೋದಿರಬಹುದು, ನೈತಿಕತೆ ಇರಬಹುದು, ಅಂತ ಸಣ್ಣ ಪುಟ್ಟದು ಅಭ್ಯಾಸ ಮಾಡಿಕೊಳ್ಳುವುದರ ಮೂಲಕ ಕೆಲವೇ ದಿನಗಳಲ್ಲಿ, ಒಂದು ವಾರ ಬೇಡ ಎರಡು ವಾರ ಬೇಡ ಒಂದು ತಿಂಗಳೊಳಗೆ ಶುಗರ್ ಕಂಪ್ಲೀಟ್ ಇರುವ ವ್ಯಕ್ತಿಗಳಿಗೆ ಆ ಶುಗರ್ ಲೆವೆಲ್ಸು ನಾರ್ಮಲ್ ಬರ್ತವೆ. ಇದು ವಾಸಿಯಾಗುವಂತಹ ಕಾಯಿಲೆ. ಆದ್ದರಿಂದ ಈ ಒಂದು ಅದ್ಭುತವಾದ ವಿದ್ಯೆಯನ್ನು ಕಲಿಯಲು ಆಸಕ್ತಿಯುಳ್ಳವರು ಹಾಗೂ ಬಹುಕಾಲದಿಂದಲೂ ಹಲವು ಸಮಸ್ಯೆಗಳಿಂದ ನರಳುತ್ತಿದ್ದು ಪರಿಹಾರಕ್ಕಾಗಿ ಹುಡುಕುತ್ತಿರುವವರು ನನ್ನನ್ನು ಸಂಪರ್ಕಿಸಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ವಂದನೆಗಳು.